ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಾನು ಸತ್ರು ನನ್ನ ಬಾಡಿನ ಮನೆಗೆ ಕೊಡಬೇಡಿ. ಏನಿದು ಯೋಗೇಶ್ ಈ ಮಾತು ಹೇಳ್ತಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಈ ಮಾತನ್ನ ಹೇಳ್ತಿರೋದು ನಾನಲ್ಲ, ಇಲ್ಲೊಬ್ರು ವ್ಯಕ್ತಿ ನಾನು ಸತ್ರು ಕೂಡ ನನ್ನ ಬಾಡಿನ ಮನೆಗೆ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾಕೆ ಏನು ಅಂತ ನನಗಂತೂ ಗೊತ್ತಿಲ್ಲ. ಅವರ ಸ್ಟೋರಿ ಕೇಳಿದ್ಮೇಲೆ ನನ್ನ ಕಣ್ಣಲ್ಲಿ ಒಂಥರ ನೀರು ಬಂದಂಗಾಯ್ತು, ರಕ್ತ ಬರ್ಬೇಕೇನೋ ಬರುತ್ತೇನೋ ಅನ್ನೋ ಅಷ್ಟು ಫೀಲ್ ಆಯಿತು. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಮುಸ್ಲಿಮ್ಸ್ ಬಾಂಧವರು ಒಂದು ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಬನ್ನಿ ಅವ್ರನ್ನೇ ನೋಡೋಣ, ಏನ್ ಮಾಡಿದ್ದಾರೆ ಅವರ ಅದ್ಭುತವಾದಂಥ ಕೆಲಸ ಅಂತ. ಸೊ ಕ್ಲೀನಾಗಿ ಸ್ಟ್ರೈಟ್ ಆಗಿ ಸಾಕು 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 ಸಾಕು. ನಮಸ್ಕಾರ ಎಲ್ಲ ಚೆನ್ನಾಗಿದ್ದೀರಾ?
ಸರ್ ನಮಸ್ತೆ. ಎಷ್ಟು ಸಲೀಮ ಇದು ಕಳ್ಬಿಟ್ಟು
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? Thank you. ಖುಷಿ ಆಯ್ತು, ತುಂಬಾ ದಿನ ಆಯ್ತು ನಿಮ್ಮನ್ನು ನೋಡಿ.
ನನಗೂ ನಿಮ್ಮ ಆಶ್ರಮಕ್ಕೆ ಬರೋದು ಭಾಳ ಖುಷಿ ಆಯ್ತು. ನಾವು ಹೌದು ಸರ್, ನಾವು ಒಂದು 6 ತಿಂಗಳು ಒಂದ್ಸಲ ಬಂದಿದ್ದೋ.
ಎರಡನೇ ಬಾರಿ ಬರ್ತಾ ಇದ್ದೀರಾ? ಹೌದು ಸರ್. ಹಾ
ಇಲ್ಲಿ ಒಬ್ಬ ರಂಗ ಅನ್ನೋ ಇದ್ದಾರೆ.
ಹಾ.
ನಿಮ್ಮ ಆಶ್ರಮದಿಂದ ಎಷ್ಟು ಅನುಕೂಲ ಆಗಿದೆ ಅಂದರೆ ನಿಜವಾಗ್ಲೂ ನಮ್ಮ ಬೆಂಗಳೂರು ಕರ್ನಾಟಕದ ಜನತೆ ಅವ್ರ ಕೈಲಾದಂಥ ಸಹಾಯ ಇಲ್ಲಿ ಮಾಡಿದ್ರೆ ಒಟ್ಟು ಇಲ್ಲಿ ಏನು ಒಂದು 100-150 ಜನ ಇರ್ಬೋದು. ನಾವು ನಿಮ್ಮ ಆಶ್ರಮದಲ್ಲಿ ಅಷ್ಟು ಜನ ನೀವು ಸಾಕ್ತಾ ಇದ್ದೀರಿ ಅಂದರೆ ಭಾಳ ಗ್ರೇಟ್.
ರಂಗ ಅನ್ನೋ ವ್ಯಕ್ತಿನ ಬಿಟ್ಟಾಗ ಎಷ್ಟು ದಿನ ಆಯ್ತು?
ನಾವು 6 ತಿಂಗಳು ಈಗ ಭಾಳ ಚೆನ್ನಾಗಿದೆ.
6 ತಿಂಗಳು. ಹೇಗಿದ್ದಾರೆ ಇವಾಗ? ಏನಂದ್ರು ಹೋಗಿ ಕರೆದ್ರ?
ಕರೆದು ಬಾ ಅಂದೋ, ನಾವು ಬರಲ್ಲ ಅಂದ. ನೋಡಿ ಈ ಥರ ಅಲ್ವಾ ಮನೆ ಭಾವನೆ ಇರೋದು. ಇಂಥ ಒಬ್ಬ ವ್ಯಕ್ತಿ ಬಿಟ್ಟರು ಸಾಕು ಓಡ್ಬಿಡ್ತಾರೆ. ಇವಾಗ ನಾನು ಇಲ್ಲಿಂದ ಬರಲೇ ಅಂತಾನೆ ನಮ್ಮೂರಲ್ಲೆಲ್ಲ ಭಾಳ ಖುಷಿ ಪಟ್ಟು ನಮ್ಮ ಇನ್ಸ್ಪೆಕ್ಟರ್ ಸರ್ಕಲ್ ಸಾಹೇಬರು ಇಲ್ಲಿಗೆ ಕಳಿಸ್ಕೊಟ್ರು.
ಸರ್ ಹೆಸರು ಸರ್?
ಸರ್ ಹೆಸರು ಮಿಥಿನ್ ಶಿಲ್ಪಿ ಅಂತ.
ನಿತಿನ್ ಸರ್. ಸರ್ ನಮಸ್ಕಾರ, thank you.
ಭಾಳ
ಒಂದು ಅದ್ಭುತವಾದಂತ ಕೆಲಸಕ್ಕೆ ಕೈ ಜೋಡಿಸಿದ್ರ, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಅಮ್ಮ ಅಮ್ಮ ನಮಸ್ಕಾರ.
ಹಾಂ ಅಪ್ಪ. ಹ್ಞೂ
ಏನ್ ಹೆಸರು?
ಸಾಕಮ್ಮ.
ಸಾಕಮ್ಮ.
ಹಾಂ
ಯಾವ ಊರು ನಿಮ್ದು? ಕನಕಪುರನಾ? ಮಕ್ಳೆಲ್ಲ ಎಲ್ಲಿದ್ದಾರೆ?
ಯಾವ ಮಕ್ಕಳಿಲ್ಲ.
ಏ ಸುಳ್ಳು ಹೇಳ್ಬಾರ್ದು, ಏ ಸುಳ್ಳು ಹೇಳ್ಬಾರ್ದು.
ಇಲ್ಲಪ್ಪ, ಇಲ್ಲ ಅಂದ್ರೆ ಇಲ್ಲ, ಇಲ್ಲದೆ ಇರೋದೇ ಅಲ್ವಾ.
ಮಗಳಿದ್ದಾರೆ ಅಂತ ಕೇಳ್ಪಟ್ಟೆ.
ಮಗಳಿದ್ಲು ಒಬ್ಳು ಸತ್ತೋದ್ಲು, ಯಾರಿಲ್ಲ, ಅವಳೊಬ್ಳೆ, ಒಬ್ಳೆ ಮಗಳು, ಒಬ್ಳು ಸತ್ತೋದ್ಲು.
ಹೌದಾ? ಇನ್ನೊಬ್ಳು ಮಗಳು? ಹೌದಾ? ಸಂಬಂಧಿಕರು?
ಸಂಬಂಧಿಕರು ಯಾರೇ ನಾನು ಹೋಗಲ್ಲ ಯಾರ ಮನೆಗೆ.
ಯಾಕೆ ಹೋಗಲ್ಲ?
ಏನ್ ನಮ್ಗೆ ಇಷ್ಟ ಇಲ್ಲ. ನಮ್ಮ ತಾಯಿ ತಂದೆ ಯಾಕೊಬ್ರು ಮನೆಗೆ ಹೋಗ್ಬೇಕು?
ಹಾ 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 ಹಾ. ಈ ಬೀದಿಲ್ ಮಲ್ಗೋದಕ್ಕಿಂತ ಯಾರ್ದಾರ ಮನೇಲಿ ಆಶ್ರಯ ಪಡೋದು ಒಳ್ಳೇದಲ್ವಾ?
ಹೌದು.
ಹಾ, ಯಾರ್ದಾರ ಮನೇಲಿ ಹೋಗಿ ಇರ್ಬೋದಲ್ವಾ?
ಇಲ್ಲಿ ಬಂದ್ವಿ, ನಾನು 6 ತಿಂಗಳಾಗ್ಬೇಕಾಯ್ತರು.
ಎಲ್ಲಿಗೆ ಬಂದು?
ಇಲ್ಲಿಗೆ 3 ಸಾರಿ ಬಂದು ಬರ್ಕೊ ಬಂದ್ರು, ಕರ್ಕೊಯ್ತೀವಿ ಕರ್ಕೊಯ್ತೀವಿ ಅಜ್ಜಿ ಅಂತ.
ಹಾ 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 ಹಾ.
ತಿರ್ಗಾ ಅವ್ರು ಬರ್ಲೇ ಇಲ್ಲ ನನಗೆ.
ಅಯ್ಯಯ್ಯೋ, ನಮ್ಮ ಆಶ್ರಮದ ಬಗ್ಗೆ ಹಂಗಾರೆ ಮುಂಚೆನೆ ಗೊತ್ತು ನಿಮ್ಗೆ?
ನಾನು ಸೇರ್ಕೋಬೇಕು ಅಂತ ತುಂಬಾ ತುಂಬಾ ಮಾತಾಡಿ ತುಂಬಾ ಬರ್ಕೊಂಡು ಎಲ್ಲ ಬಂದ್ರು ನೋಡ್ಕೊಂಡು.
ಹಾ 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 ಹಾ
ಎಲ್ಲ ನಮ್ಮ ತಾಯಿ ತಂದೆ ಹೆಸರು ಎಲ್ಲ ನಮ್ಮ ಮನೆ ಹೆಸರು ನಮ್ಮ ಅಪ್ಪರ ಮನೆದು ಎಲ್ಲ ಬರ್ಕೊಂಡು ಬಂದ್ರು.
ಹಾ
ತಿರ್ಗಾ ಬಂದು ಕರ್ಕೊ ಬರ್ತಾರೆ ಕರ್ಕೊಯ್ತಾರೆ ಅಂತ ನಾನು ಬೇಕಾದ ಸಾರಿ ನೋಡಿದೆ.
ಹಾ.
ಎತ್ತಿ ಎಟ್ಟಿ ಬರ್ತಾರೆ ಬರ್ತಾರೆ.
ಇಲ್ಲೇ ಇರ್ತೀರಾ ನಿಜವಾಗ್ಲು?
ನಾನು ಇಲ್ಲೇ ಇರ್ತೀನಿ. ನಾನು ಸತ್ತು ನಾನು ಹೆಣನು ನೀವೇ ಮಾಡ್ಬಿಡಿ, ನಾನು ಹೋಗಲ್ಲ.
ಅಯ್ಯಯ್ಯೋ, ಯಾಕೆ ಈ ಮಾತು ಹೇಳ್ತೀರಾ? ನೀವಿನ್ನೂ ಚೆನ್ನಾಗಿರ್ಬೇಕು.
ಇಲ್ಲ ಹೋಗಲ್ಲಪ್ಪ, ನೀವೇ
ಹ? ನಿಮ್ ಮನೆಯವ್ರದ್ದು ಯಾರ್ದಾರ ನಂಬರ್ ಇದ್ರೆ ಕೊಡಿ, ಕಳ್ಸಿ. ನಿಮ್ ಮನೆಯವ್ರದ್ದು ಯಾರ್ದಾರ ನಂಬರ್ ಇದ್ರೆ ಕಳ್ಸಿ.
ನಂಬರ್ ನಾನು ಯಾವ್ದು ಎತ್ಕೊ ಬರಲ್ಲ, ಅವ್ರಿಗೆ ಮಾತಾಡ್ಸಲ್ಲ, ನಾನು ಮಾತಾಡ್ಸಲ್ಲ.
ಯಾಕೆ ಮಾತಾಡ್ಸಲ್ಲ?
ಏನೋ ನನ್ಗೆ ಇಷ್ಟ ಇಲ್ಲ, ಮಾತಾಡ್ಸಲ್ಲ.
ಏನ್ ಓದಿದಿರಮ್ಮ ನೀವು?
ಏನು ನಾನು ಓದಿಲ್ಲಪ್ಪ.
ಕೆಲ್ಸ
ಕೆಲಸನ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇದ್ದೆ. ಈಗ 4 ವರ್ಷದಿಂದ ಕಣ್ಣು ಪ್ರಾಬ್ಲಮ್ ಮಾಡೋಕ್ಕಾಗಲ್ಲ.
ಕಣ್ ಕಾಣ್ತಾ ಇಲ್ಲ. ಯಜಮಾನ್ರು ತೀರೋದ್ರಾ?
ಯಜಮಾನ್ರಲ್ಲ.
ಹ್ಮ್ ಹ್ಮ್.
ಇದು ರೇಷ್ಮೆ ತಯಾರಿ ಮಾಡ್ತಿದ್ದೆ ನಾನು ಕೆಲಸ, ಒಳ್ಳೆ ಕೆಲಸ
ಹಾ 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 ಹಾ. ಅಂದ್ರೆ ನಿಮ್ ಮಾತಿನ ಪ್ರಕಾರ ಈಗ ಸತ್ರು ಮನೆಗೆ ಹೋಗಲ್ಲ ನೀವು.
ಹೋಗಲ್ಲ.
ಯಾಕೆ ಅಷ್ಟು ದೃಢ ನಿರ್ಧಾರ ಮಾಡ್ಬಿಟ್ಟಿದ್ರಲ್ಲ?
ಇಲ್ಲ ಬೇಡ, ನನ್ಗೆ ಯಾರು ಬೇಡ. ನಿಮ್ಮ ಆಶೀರ್ವಾದ ಇದ್ರೆ ಸಾಕು ನನಗೆ.
ಹೌದಾ? ನಮ್ಗಿಂತ ಮನೆಯವ್ರು ಬೆಟರ್ ಅಲ್ವಾ? ನಾವೇನು ನಿಮ್ಮನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಳಕ್ ಆಯ್ತದ ನಿಮ್ ಮನೆಯವ್ರು ನೋಡ್ಕೊಂಡಂಗೆ?
ಪ್ರೀತಿ ಇಲ್ದೇ ಇಲ್ದೆ ಹೋಗ್ಲಿ, ತೂ ಅಂದ್ಬಿಟ್ಟ ಮೇಲೆ ಬೇಡ, ಬರ್ಬೇಕು ಬಿಡ್ಬೇಕು.
ಹಾ ಹಾ. ತೂ ಅಂದಿರೋ ಜಾಗ ಕಾಲಿಡಬಾರ್ದು.
ಹೌದು
ಇದೊಂದು ಹಳ್ಳಿ ಜನರ ಮನ್ಸಲ್ಲಿ ಯಾವಾಗ್ಲೂ ಶಾಶ್ವತವಾಗಿರ್ತದೆ.
ಹೌದು ಸರ್, ನಿಜ.
ಯಾರಾದ್ರೂ ಒಬ್ಬ ವ್ಯಕ್ತಿ ತೂ ಚಿ ಅಂದ್ರೆ ಅಲ್ಲಿ ಚಪ್ಪಲಿನೂ ಬಿಡೋದಿಲ್ಲ ಅವರು.
ಹೌದು ಸರ್.
<laughs> ಬನ್ನಿ ಬನ್ನಿ ಅವ್ವ,
ಬನ್ನಿ ತಾಯಿ,
ಹಾ
ನಡಿಯಕ್ ಆಯ್ತದಾ? ಚೆನ್ನಾಗ್ ಮಾತಾಡ್ತೀರಿ.
ನಿಧಾನ ನಿಧಾನ. ಹ್ಮ್
ಬನ್ನಿ ಬನ್ನಿ ಬನ್ನಿ, ನೋಡೋಣ ನೀವ್ ಹೆಂಗ್ ಇಳಿತೀರ ಅಂತ ನೋಡ್ಬೇಕು ನಾನು ಇವಾಗ. ಬನ್ನಿ, ಹಿಡ್ಕೊಳ್ಳ ಕೈನಾ?
ಇಲ್ಲ, ಇದು ಕಾಲು ಏಟಾಗಿದೆ ಪ್ರಾಬ್ಲಮ್.
ಹಾ, ಹೌದಾ?
ನಿಧಾನ ನಿಧಾನ ಕೇಳಿರಿ.
ಏನಾಗಲ್ಲ ಬಾಳವ, ಹೋಗಿ ಹೋಗಿ
ಇವರು ಏನು ಎತ್ತಿಸ್ಕೊಡ್ಲಿಲ್ಲ ನನಗೆ, ಚಪ್ಪಲಿ ಎತ್ತಿಸ್ಕೊಡ್ಲಿಲ್ಲ, ಬಟ್ಟೆ ಬರಿ ಸಾಮಾನು ಏನು ಎತ್ತಿಸ್ಕೊಡ್ಲಿಲ್ಲ, ಕರ್ಕೊಂಡ್ ಬಂದ್ಬಿಟ್ರು.
ಬಾ, ಹೊಸದ್ ಕೊಡ್ಸೋಣ.
ಹೊಸದ್ ಕೊಡ್ತಾನ ಅಂತ ಅದೆಲ್ಲ ಹಳೇದಾಗಿತ್ತು, ಎಲ್ಲ ಹಾಳಾಗ್ತದೆ.
ಏನು ಹಾಳಾಗೋದಿಲ್ಲ, ಏನು ಹಾಳಾಗೋದಿಲ್ಲ.
ಹೊಸದು. ಹಾ,
ಇವಾಗ ಎಲ್ಲ ಒಳ್ಳೇದು, ಹೊಸದ್ದು.
ಯಾಕೋ ಅಳ್ತಿದಿ
ಅಲ್ಲ, ಏನು ಆಗಲಿಲ್ಲ, ಅಷ್ಟೊಂದೆಲ್ಲ ಬಿಟ್ಟು ಎಲ್ಲ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ.
ಇವಾಗ ಇಲ್ಲಿ ಇರ್ಲಿ, ನೀರ್ ಬೇಕೇ?
ಸರ್?
ನನಗೆ ಯಾರನ್ನೂ ನಂಬಲಿಲ್ಲ, ಎಲ್ಲರೂ ಬಿಟ್ಬಿಟ್ಟು ನಿಮ್ ನಂಬ್ಕೊಂಡು ಬಂದಿದ್ದೀನಿ
ಬನ್ನಿ, ಹತ್ರ ಬನ್ನಿ
ಇರ್ಲಿ ಇರ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ.
ನೋಡಿ. ಇವ್ರು ಕರ್ಕೊಂಡು ಸೇರ್ಸವ್ರೆ, ಇವರೇ ನನಗೆ ತಾಯಿ ತಂದೆ ಮಕ್ಕಳು ಮಕ್ಕಳು.
ನಮ್ಗಿಂತ ನಮ್ ಯೋಗೇಶ್ ಅಣ್ಣವ್ರು ಅವ್ರಿಗೆ ಹೇಳಿ ನೀವು, ನಾವು
ಯೋಗೇಶ್ ಅಣ್ಣ
ಹಾ
ಕರ್ಕೊಂಡ್ಬಂದ್ ಬಿಟ್ಬಿಡೋದಲ್ಲ, ಶಾಶ್ವತವಾಗಿ ಅವ್ರು ನಿಮ್ ಸಾಕೋದು ಅವರು,
ಇದ್ರ ನಾವು ಬಿಟ್ಬಿಟ್ಟಿದ್ದೀವಿ.
ಹೌದು
ಅವ್ರನ್ನ ಆಶೀರ್ವಾದ ಮಾಡ್ಬೇಕು ನೀವು.
ಈಗ ನಾವು ಕರ್ಕೊ ಬಂದ್ಮೇಲೆ ನಿನ್ನ ಆಚೆ ಕಳಿಸ್ತೆ ಒಳಗ್ ಸೇರ್ಸ್ಕೋತಾವ್ರಲ್ಲ, ಅದು ಗ್ರೇಟ್.
ನಾನು ಯೋಗೇಶ್ ಸರ್,
ಅಣ್ಣ. ನೀವು ನೋಡ್ದಂಗೆ ನಮ್ಮ ಆಶ್ರಮದಲ್ಲಿ ನೀವು ನೋಡ್ದಂಗೆ ಹೇಳ್ತಿರೋದು, ಒಬ್ಬರಾದ್ರೂ ಮಲ್ಗಕ್ ಜಾಗ ಇದೆಯಾ?
ಇಲ್ಲಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ
ಇಲ್ಲ ಅಣ್ಣ, ಎರಡೆರಡು ಇಬ್ಬಿಬ್ರು ಅವ್ರ ಒಂದು ಬೆಡ್ಡಲ್ಲಿ.
ಹಾ
ನಮ್ಗೆ ಬಹಳ ಖುಷಿ ಆಯ್ತು ನಿಜವಾಗ್ಲೂ.
ಭಾರಿ ಅನುಕೂಲ ಇದೆ ಸರ್, ಈಗ
ಸರ್.
ನಮ್ ಸಾಹೇಬ್ರು ಅಲ್ಲಿಂದಾನೇ ಹೇಳಿ ಕಳ್ಸಿದ್ರು, ನಾನು ಫೋನ್ ಮಾಡೋನಿ ಅಂದ್ರು.
ತುಂಬಾ ಅನುಕೂಲ ಮಾಡ್ಕೊಟ್ಟಿದ್ದೀವಿ.
ಹಾ,
ಅಷ್ಟೊತ್ತು ನಮ್ಮ ಚಂದು ಅವರು ಫೋನ್ ಮಾಡಿದ್ದು ಅಂದ್ರು.
ಬನ್ನಿ, ಹಂಗೆ ಕರ್ಕೊಂಡು ಹೋಗೋಣ.
ನಮ್ಗೆ ಅದೇ ಒಂದು ಖುಷಿ ಆಯ್ತು.
ಸೊ ನಿಜವಾಗ್ಲೂ ಹೇಳ್ಬೇಕಂದ್ರಣ್ಣ, ಒಂದೇ ಒಂದು ಬೆಡ್ ಕೂಡ ಖಾಲಿ ಇಲ್ಲ ಕಣಣ್ಣ.
ಇಲ್ಲ ಅಣ್ಣ,
ಆದ್ರೆ ಕರ್ಕೊಂಬಂದವ್ರಿಗೆ ಅಥವಾ ಬೀದಿ ಮಲಗಿರೋರ್ಗೆ ಬೇಜಾರಾಗ್ಬಾರ್ದು, ಏನಾದ್ರೂ ಆಗ್ಲಿ ಅಂತ.
ಉದ್ದೇಶ.
ಈ ಪರಿಸ್ಥಿತಿ ನೋಡಿದ್ರೆ ನೀವೇನ ಮಳೆ ಬಂದ್ರು ಎದ್ದೊಳ್ತಾರಲ್ಲ ಅಲ್ಲೇ ಮಂದಿ ಅಲ್ಲಿ ಮಕ್ಕಳು.
ಮಳೆ ಬಂದ್ರು
ನಾನು ನಡೀಕಾಗಲ್ಲ, ಆಗಲ್ಲ, ಕಣ್ ಕಾಣಲ್ಲ, ಎಲ್ಲೆಲ್ಲ ಓಡಗನೆ.
ನೀವೇನ ನೀವು
ಎದ್ದೊಳಕ್ಕೂ ಆಗಲ್ವಲ್ಲ ಸರ್ ಮಳೆ.
ಕಣ್ಣು ಕಂಪ್ಲೀಟ್ ಕಾಣಲ್ಲೇನವ?
ಅರ್ಧ ಕಾಣ್ತದೆ.
ಆಪರೇಷನ್ ಮಾಡಿಸಿದ್ದೆ ಯಾವ ತರ?
ಇಲ್ಲ, ಆ ಕಣ ಆಪರೇಷನ್.
ಹಂಗಾರೆ ನಾಳೆ ಆಪರೇಷನ್.
ಇನ್ನೊಂದು ಯೋಗೇಶ್ ಸರ್, ನನ್ನ ಜೀವಮಾನದಲ್ಲಿ ನಾನು ಆಶ್ರಮ ಒಳಗಡೆ ಹೋಗಿ ಏನು ಅಂತ ನೋಡಿರ್ಲಿಲ್ಲ.
ಹಾ ಹಾ ಹಾ
ಇವತ್ತು ನಾನು ಮೊದಲನೇ ಸರಿ ಬಂದಿರೋದು.
ಹಾ
ನನಗೆ 47 ವರ್ಷ ವಯಸ್ಸು, ಆದ್ರೆ ಇವತ್ತು ನಾನು ಮೊದಲನೇ ಸರಿ ಬಂದಿದ್ದೀನಿ.
ಹಾ ಹಾ ಹಾ.
ಈ ಆಶ್ರಮದ ಒಳಗಡೆ ಹೋಗಿ ಎಲ್ಲ ನೋಡ್ಬಿಟ್ಟು ನಾನು ನನಗೆ ಇಲ್ಲಿ ನಮ್ಮ ಇದರಲ್ಲಿ ಮದ್ರಸಾ ಅಂತ ಇರ್ತದೆ, ಅದರಲ್ಲಿ ಎಷ್ಟು ನೀಟಾಗಿ ಮಡಗಿದ್ದಾರೆ ಮದ್ರಸಾದಲ್ಲಿ, ಅದೇ ತರ ಆಶ್ರಮ ಕೂಡ ನೀಟಾಗಿ ಮಡಗಿದ್ದೀರಾ. ಇಲ್ಲಿ ಬರೋರ್ಗೆ ಅನಾಥರು ಅನ್ಕೊಂಡು ಬಂದವ್ರಿಗೆ ನೀವು ಆಶ್ರಯ ಕೊಟ್ಟು ಅವ್ರ ಸೇವೆನ ಮಾಡ್ತಾ ಇದ್ದೀರಾ. ತನ್ನ ಮಕ್ಕಳು ಹೆತ್ತೋ ತಾಯಿ ತಂದೆಗೆ ನಾನು ಎಲ್ಲರಿಗೂ ಈ ಕರ್ನಾಟಕದಲ್ಲಿ ಎಲ್ಲರಿಗೂ ಇರೋರಿಗೆಲ್ಲ ಹೇಳ್ತಾ ಇದ್ದೀನಿ, ತನ್ನ ತಾಯಿ ತಂದೆನ ಬಿಡಬೇಡಿ, ದಯವಿಟ್ಟು ಸಾಕಿ. ಇಂಥ ನಮ್ಮ ಯೋಗೇಶ್ ಸರ್ ಇದ್ದಾರೆ, ಇಂಥ ಸಹಾಯ ಇಲ್ದೇ ಹೋದ್ರೆ ಇನ್ ಯಾವ ಕಾರಣಕ್ಕೂ ಬಿಟ್ಟಿರೋ ತಾಯಿ ತಂದೆ ಅವ್ರನ್ನ ಆಶ್ರಯ ಕೊಡೋಕೆ ತಯಾರಿರಲ್ಲ. ನಾವೇನೋ ಇವತ್ತು ತಂದು ಬಿಡ್ತಾ ಇದ್ದೀವಿ. ನಾವು ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು, ನಮ್ಮ ಕರ್ನಾಟಕ ಯುವ ಶಕ್ತಿ ವೇದಿಕೆ ಸಂಘಟನೆಯಿಂದ ನಾವು ಬಂದಿದ್ದೀವಿ. ನಾವು ಇವತ್ತು ಕರ್ಕೊಂಡು ಬಂದು ಬಿಟ್ಟಿದ್ದೀವಿ. ಕರ್ಕೊಂಡು ಬಂದು ಬಿಡೋದು ದೊಡ್ಡದಲ್ಲ, ಇಲ್ಲಿ ಇಡಿಸ್ಕೊಂಡು ಇವ್ರ ಕಷ್ಟ ಸುಖ ನೋಡ್ಕೊಂಡು, ಇವ್ರದ್ದು ಒಳ್ಳೇದು ಕೆಟ್ಟದ್ದೆಲ್ಲ ನೋಡ್ಕೊಂಡು ಇವ್ರು ಇಟ್ಕೊಂಡಿದಾರಲ್ಲ, ಇದು ಬಹಳ ದೊಡ್ಡತನ. ಹುಟ್ಟಿರೋ ತಂದೆ ಸೇವೆ ಮಾಡಿದಿರೋ ಆಗದಿರೋ ಕೆಲಸನ ಇವತ್ತು ನಮ್ಮ ಯೋಗೇಶ್ ಸರ್ ಮಾಡ್ತಾವ್ರೆ. ನಾನು ನನ್ನ ಕಡೆಯಿಂದ, ನನ್ನ ಹೃದಯದಿಂದ ನಮ್ಮ ಅಣ್ಣ ಸ್ಥಾನ ಕೊಟ್ಟು ನಾನು ನನ್ನ ಆಶೀರ್ವಾದ ಸದಾ ಇರುತ್ತೆ. ನಮ್ಮ ದೇವ್ರ ಹತ್ರ ನಾನು ಸದಾ ಬೇಡ್ಕೋತೀನಿ, ಇವ್ರಿಗೆ ಆಯುಸ್ ಕೊಟ್ಟು ದೇವರು ಇವ್ರಿಗೆ ಆರೋಗ್ಯ ಕೊಳ್ಳಿ ಅಂತ.
Thank you so much sir, thank you.
ಹೌದಪ್ಪ.
ಖುಷಿ ಆಯ್ತು ಸರ್. ಅಜಯ್ ಬನ್ನಿ, ಇರೋಷ್ಟು ದಿನನೂ ಖುಷಿಯಾಗಿರ್ಬೇಕು.
ಹ್ಞೂ ಹ್ಞೂ
ನಾಳೆ ನಿನಗೆ ಕಣ್ಣು ಆಪರೇಷನ್ ಚೆಕ್ ಮಾಡಿಸಿ, ನಾಳೆನೆ ಕಣ್ಣು ಆಪರೇಷನ್ ನಿನಗೆ, ಆಯ್ತಾ?
ಇರ್ತೀನಿ ಇರ್ತೀನಪ್ಪ. ಹಾಂ, ಇರ್ತೀನಿ ಇರ್ತೀನಿ.
ಬಾ
ಸ್ನಾನ ಮಾಡ್ಬೇಕು ಎಲ್ಲ.
ಮಾಡ್ತೀನಿ ನೋಡಿ.
ಇವರು ಅರ್ಜೆಂಟಿಗೆ ಕರ್ಕೊಂಡ್ಬಿಟ್ರೆ ಏನು ಇರ್ತೀನಿ.
ಹಾ, ಬಿ ಅಲ್ಲಿ ಮರ್ಕೊಳಗೆ ಎಷ್ಟು ದಿವಸದಿಂದ ಮಲಗ್ತಾ ಇದ್ದೀರಾ?
ಇರ್ಲಿ ಇರ್ಲಿ ಕೆಡ್ತಾರ.
ಮತ್ತಿಂದ ಮರ್ಚಾಗಿ ಮಾಡ್ತಿರ್ಲಿಲ್ಲ.
ಹಾ
ಮನೇನೆ ನಮ್ಮೂರೇ ಹುಟ್ಟಿದೂರು ಅಲ್ಬಿದ್ದು ಬೋಳ್ರಿ, ನಮ್ಮದೇ ಏರಿಯಾ.
ಹಾ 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 ಬೌಂಡ್ರಿ, ಹಾ ಹಾ ಏರಿಯಾ,
ಆದರೆ ಅವರು ನಾವೆಲ್ಲಿ ಕೂತ್ಕೊಂಡು ನಾನು ಅವ್ರು ಕೇಳ್ತಾ ಇರಲಿಲ್ಲ.
ಹಾ ಹಂಗೆ.
ಯಾಕೆಂದರೆ ಏನು ಯಾವುದ್ರಲ್ಲೂ ತಪ್ಪಿಲ್ಲ, ಏನೋ ಕುತ್ಕೋತಾರೆ ಬಂದವರು, ಕುತ್ಕೊಳ್ಳಿ ಬಿಡು ಅನ್ಬೋದು.
ಹಾ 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 ಹಾ. ಈ ಕಂಪ್ಲೀಟ್ ಕಾಣಲ್ವಾ ಕಣ್ಣು? ಒಂಚೂರು ಕಾಣಲ್ವಾ?
ಇಲ್ಲ, ಸ್ವಲ್ಪ ಸ್ವಲ್ಪ ಕಾಣ್ತದೆ
ಕೂತ್ಕೊಳ್ಳಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಕೂತ್ಕೊಳ್ಳಿ. ಆ ಕಡೆ ಆ ಕಡೆ ಆ ಕಡೆ ಕೂತ್ಕೊಳ್ಳಿ.
ಬಿಡು ಬಿಡು. ಅವ್ರು ನೋಡಿ
ಹಾ ಕೂತ್ಕೊಳ್ಳಿ, ಸೌರೇನಿಲ್ಲ, ಹಂಗೆ ಕೂತ್ಕೊಳ್ಳಿ, ನಾನು
ಕುತ್ಕೊಳ್ಳಮ್ಮ ಇಲ್ಲೇ,
ಹೌದು,
ಹಿಡ್ಕೊಂಡಿದ್ದೀನಿ.
ಈ ಚೇರ್ ಮೇಲೆ ಕುತ್ಕೋ.
ಹಾ
ಕುತ್ಕೋ, ಈ ಕುತ್ಕೋ.
ಕುತ್ಕೊತೀನಿ ಇರು ಬಾ.
ಹಾ ಅಜ್ಜಿ, ನಿಮ್ಮ ಹೆಸರೇನಂದ್ರಿ?
ಸಾಕಮ್ಮ.
ಸಾಕಮ್ಮ.
ಹ್ಞೂ ಸಾಕಮ್ಮ.
ಮಕಾಯ್ತು ಮೇಕ.
ಇಲ್ಲ ಇನ್ನು ಬೇರೆ ಬೇರೆ ಹೆಸರು ಕೂಜಿರ
ಇನ್ನೇನು ಅಡ್ಡ ಹೆಸರು ಇದೆಯಾ?
ಅಡ್ಡ ಹೆಸರು ಅದೇ, ಅದು ದೇವ್ರ ಹೆಸರು ಮಾಸ್ತಿ ನೀರು ಮಸ್ತಿ.
ಏನಿದು? ಮಾಸ್ತಿಯಮ್ಮ. ನೀರ್ ಮಾಸ್ತಿಯಮ್ಮ ಅಂತ ಹೆಸರು, ದೇವ್ರ ಹೆಸರಂತೆ. ಸೊ ಕನಕಪುರದಲ್ಲಿ ತುಂಬಾ ಕಷ್ಟದಲ್ಲಿದ್ರಂತೆ. ಸೊ ಮಳೆ, ಚಳಿ, ಗಾಳಿ ಅಂದಲೆ ಬೀದಿಯಲ್ಲಿ ಮಲಗ್ತಾ ಯಾರ ಮನೆ ಹತ್ರನೂ
ಯಾರ ಮನೆ ತಗೋ ಹೋಯ್ತಿರಲಿಲ್ಲ ತಾಯಿ ನಾನು. ನಮ್ಮವ್ರು ಅಂತ ಯಾರ ಮನೆ ಹತ್ರ ನಾವು ಹೋಯ್ತಾ ಇಲ್ಲ.
ಯಾರ ಹತ್ರನೂ ಹೋಗ್ತಾ ಇಲ್ಲ. ಊಟ ತಿಂಡಿಗೆಲ್ಲ ಅವ ಏನ್ ಮಾಡ್ತಿದ್ದೆ?
ಊಟ ತಿಂಡಿಗೆಲ್ಲ ಅವರು ಯಾರು ಕಾಸು ಕೊಡಿದ್ರೆ ನಾನು ಕೇಳ್ತಾ ಇರಲಿಲ್ಲ.
ಹ್ಮ್ ಹ್ಮ್
ರಸ್ತೆಯಲ್ಲಿ ಹೋಗೋರೆಲ್ಲ.
ಅವರು ಊಟ ತಿಂಡಿ ಯಾರು ಹುಡುಗರೆಲ್ಲ ತಂದು ಕೊಡೋರು.
ಹ್ಮ್
ಒಂದು ಹುಡುಗಿ ಅದೇ, ಅದು ನಮ್ಮ ಅವ್ರ ಸಂಬಂಧದ್ದು.
ಹ್ಮ್ ಹ್ಮ್
ಅದು ತಿಂಡಿ ಗಿಂಡಿ ಊಟ ಎಲ್ಲ ಅದೇ ತಂದು ಕೊಡ್ತಾಯಿತ್ತು, ನೋಡ್ಕೋತಾಯಿತ್ತು.
ಈಗ ಅವರೇ ಪುಣ್ಯವಂತರಷ್ಟೇ. ಹ್ಮ್
ಆಮೇಲೆ ನಾನು ಬರಲ್ಲ ಅಂದ್ಬಿಟ್ಟು ಎಲ್ಲೂ ಬರಲ್ಲ ಅಂದ್ಬಿಟ್ಟು ಮಳೆ ಬರಲಿ ಚಳಿ ಬರಲಿ ಅಲ್ಲೇ ಕುತ್ಕೊಂಡು ಅಲ್ಲೇ ಮಲ್ಕೊಳ್ಳಿ ಒಬ್ಬಳೇ.
ಹ್ಮ್ ಇವಾಗ ಅನಾಥಾಶ್ರಮದಲ್ಲಿ ಇರ್ತೀರ, ಆಮೇಲೆ 2 ದಿನ ಬಿಟ್ಟು ನಾವು ಹೋಯ್ತೀನಿ ಅಂದ್ರೆ ಕಳ್ಸಲ್ಲ.
ಹೋಯ್ತೀನಿ ಅಂದರೆ ಪಾಡೆಲ್ಲ ಕಾಯ್ಸ್ಬಿಟ್ಟು
ಹ್ಮ್ ಅಯ್ಯಪ್ಪ,
ನಾನು ಇಲ್ಲೇ ಇರ್ತೀನಪ್ಪ, ಎಲ್ಲೂ ಹೋಗಲ್ಲ.
ಎಂತ ಮಾತಣ. ಇಲ್ಲಿ ಬಂದವರೆಲ್ಲ ಹೆಗ್ಗೆ ಹೇಳೋದು, ಒಂದ್ ವಾರ 15 ದಿವಸ ರೆಡಿ ಆದ್ಮೇಲೆ ನಾನು ಹೋಯ್ತೀನಪ್ಪ, ನಮ್ ನೆಂಟ್ರವ್ರೆ, ನಮ್ ದೊಡ್ಡಪ್ಪನ ಮಗ ಅವನೇ, ಚಿಕ್ಕಪ್ಪ ಅವನೇ, ಅಲ್ಲಿ ಫ್ರೆಂಡ್ಸ್ ಅವ್ರೆ.
ಹೌದೌದು ಸರ್.
ಯಾವ ದೊಡ್ಡಪ್ಪ ಚಿಕ್ಕಪ್ಪನ ಮಗ ಇದ್ರೆ ನಾವ್ಯಾಕೆ ಇಲ್ಲಿಗೆ ಬರ್ಬೇಕಾಯ್ತು ಹೇಳ್ರಿ?
ಹ್ಮ್
ನಿಮ್ಮ ಸೇತ ನಾವ್ಯಾಕೆ ಬರ್ಬೇಕಾಯ್ತು?
ಹ್ಮ್
ನಮ್ಗೆ ಯಾರು ಇಲ್ಲ ಇವಾಗ ಮೇಲೆ ನೀವೇ ನನಗೆ ಎಲ್ಲ ದಿಕ್ಕು ದಿವಾಳಿ ಬಂಧು ಬಳಗ ಸರೂರು ನೀವೇ.
ಹ್ಮ್ ಏನಾರು ಹೆಚ್ಚು ಕಮ್ಮಿ ಆದ್ರೆ ಮನೆಗೆ ತಿಳಿಸ್ಬೇಕಲ್ಲ ನಾವು, ಯಾರಾದ್ರು ಇದ್ರೆ.
ತಿಳಿಸ್ಬೇಡ್ರಿ ಯಾರಿಗೂ,
ಹೌದಾ?
ಯಾರಿಗೂ ಯಾರು ಬೇಡ, ನೀವೇ ಸಾಕು ನನಗೆ.
ಯಾರು ಬೇಡ ಅಂತೀರಾ? ಸ್ನೇಹಿತರೆ, ಬಹಳ ನೊಂದಿದ್ದಾರೆ ಅನ್ಸುತ್ತೆ, ಗೊತ್ತಿಲ್ಲ ಅವರ ಫ್ಯಾಮಿಲಿ ವಿಚಾರ. ಅಕಸ್ಮಾತ್ ಆಗಿ ಏನಾದ್ರೂ ಇವ್ರಿಗೆ ರಿಲೇಷನ್ಗಳಿದ್ರೆ, ಯಾರಾದ್ರೂ ಕರ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ, ಹಾ ಬೇಡ, ಇಡೀ ಊರೇ ಬೇಡ.
ಮಸ್ತಾಗವ್ರೆ ಊರೇ ಅದೇ, ಬೇಡ ನಮಗೆ, ಬೇಡ,
ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಕನಕಪುರದಿಂದ ಬಂದಂತ ಎಲ್ಲ ಅಣ್ಣಂದ್ರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ.
ನನಗೆ ಬೇಡಪ್ಪ, ಯಾರು
ಒಂದು ಅದ್ಭುತವಾದಂತ ಕೆಲಸನ ನೋಡಿ, ಇವತ್ತಿನ ಕಾಲದಲ್ಲಿ ಯಾರಾದ್ರೂ ಬಿದ್ದೋಗಿದ್ರೆ ಏನೋ ಜೋಬಿಂದ 10 ರೂಪಾಯಿ ಕೊಟ್ಟೋ ಇಲ್ಲ ಒಂದ್ ಪ್ಯಾಕೆಟ್ ಊಟ ಕೊಡ್ಸೋ ಹೋಗ್ಬಿಡ್ತಾರೆ.
ಅಷ್ಟೇ.
ಅಂತದ್ರಲ್ಲಿ ರಿಸ್ಕ್ ತಗೊಂಡು ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರು ಮಾಡಿಸಿ, ಕೊಡಿ ಸರ್ ಲೆಟ್ರು ನೋಡಿ, ಪೊಲೀಸ್ ಸ್ಟೇಷನ್ ಲೆಟ್ರು ಕೂಡ ಮಾಡಿಸಿ ಕರ್ಕೊಂಡು ಬಂದಿರ್ತಾರೆ.
ನಮ್ಗೆ ಯಾರು ಬೇಡ, ನಮ್ಗೆ ಯಾರು ಇಲ್ಲ ಅನಾಥರು. ನಾನು ಅನಾಥರೇ ನಿಮ್ಮ ಹತ್ರ ಬಂದಿದ್ದೀನಿ.
Thank you sir, ಬಹಳ ಒಂದು ಒಳ್ಳೆ ಕೆಲಸ ಮಾಡಿದೀರಾ. ಪ್ರತಿಯೊಬ್ರು ಈ ತರ ಸೇವೆಯನ್ನ ಮಾಡಕ್ ಮುಂದಾದ್ರೆ ನಮಗ್ ಸ್ವಲ್ಪ ಕಷ್ಟ ಕಮ್ಮಿ ಆಗತ್ತೆ, ಭೂಮಿ ಮೇಲೆ ನಿರಾಶ್ರಿತರ ಸಂಖ್ಯೆನೂ ಕಮ್ಮಿ ಆಗತ್ತೆ. ನಿರಾಶ್ರಿತರಲ್ಲ ಇವರೆಲ್ಲ, ದೇವ್ರ ಮಕ್ಕಳು ಅಂತ ನಾವ್ ಯಾವಾಗ್ಲೂ ಹೇಳ್ತೀವಿ. ಸೊ ದೇವ್ರ ಮಕ್ಕಳ ಸಂಖ್ಯೆ, ರಸ್ತೆಯಲ್ಲಿ ಮಲಗೋರ್ ಸಂಖ್ಯೆ ಕಮ್ಮಿ ಆಗುತ್ತೆ. ಸೊ ಎಲ್ರಿಗೂ ಧನ್ಯವಾದ ಸರ್, thank you. ನಮ್ಮ ಆಶ್ರಮಕ್ಕೆ ಬಂದಿದ್ದಕ್ಕೆ. ದೇವ್ರು ನಿಮ್ಗೆ 100 ವರ್ಷ ಚೆನ್ನಾಗಿರ್ತೀನಿ. Thank you so much. Ajay, ಹೋಗಿ ಆರಾಮಾಗಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿ 10 ನಿಮಿಷದಲ್ಲಿ ಮಾತಾಡಿ ಸರ್, ಪ್ಲೀಸ್ ಪ್ಲೀಸ್.
ಒಂದೆರಡು ಮಾತಾಡ್ಬೋದು
ಮಾತಾಡ.
ಸ್ನೇಹಿತರೆ. ಏನು ಇವತ್ತು ಈ ವಿಡಿಯೋ ನೋಡ್ತಾ ಇರೋರೆಲ್ಲ, ಮುಂದಿನ ದಿನದಲ್ಲಿ ನಾವೇನಾರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಮನ್ಸು ಬಿಚ್ಚಿ ಒಳ್ಳೇದು ಮಾಡಿ. ಈ ಅಮ್ಮ ಸುಮಾರು ದಿನ ಒಂದು ಮರದ ಕೆಳಗೆ ಮಲಗಿ, ಮಳೆ ಇದ್ರು ಗಾಳಿ ಬಂದ್ರು ಏನೇ ಬಂದ್ರು ಎದ್ದೋಯ್ತಾರಿಲ್ಲ. ಏನು ನಮ್ಮ ಸಾಹೇಬರು ಸರ್ಕಲ್ ಇನ್ಸ್ಪೆಕ್ಟರ್ ನಿತಿನ್ ಶಿಲ್ಪಿ ಅವರು ಅಯ್ಯೋ ಅಂದು ನಮಗೆ ಫೋನ್ ಮಾಡಿ, ನಮ್ಮದು ಒಂದು ಕರ್ನಾಟಕ ಯುವಶಕ್ತಿ ವೇದಿಕೆ ಇದೆ, ಇದು ಒಂದು 6 ತಿಂಗಳಲ್ಲಿ ಇಲ್ಲಿ ಬಂದಿದೆ, ಇದೇ ಥರ ವ್ಯಕ್ತಿ ಒಬ್ಬ ಮಸಾಣದಲ್ಲಿ ಮಲಗ್ತಿದ್ದ, ಅವ್ರನ್ನೂ ನಾವು ಕರ್ಕೊಂಬಂದು ಇಲ್ಲಿ ಬಿಟ್ಟು ಯೋಗೇಶ್ ಅಣ್ಣರು ಅವ್ರ ಸ್ವಂತ ಮಗನಿಗಿಂತ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇವತ್ತು ನಾವು ಕರೆದೋ ಬಾ ಹೋಗುವ ಅಂತ ನಾವು ಬರಲ್ಲ ಅಂತಾರೆ. ಇವತ್ತು ನಾವು ತಂದು ಬಿಟ್ಟಂತ ಇಂಥ ಅನಾಥರ ಆಗಿರ್ಬೋದು, ಇಲ್ಲ ಯಾರೇ ಇರ್ಬೋದು, ನಮಗೂ ತಾಯಿ ತಂದೆ ಇದ್ದಾರೆ. ನಾಳೆ ನಾವು ಇದೇ ಪರಿಸ್ಥಿತಿಗೆ ಹೋಗ್ತೀವಿ ಗೊತ್ತಿಲ್ಲ. ಆದರೆ ಮುಂದಿನ ದಿನದಲ್ಲಿ ಯಾರೇ ಆಗಲಿ ಒಂದು ರೋಡ್ ಪಕ್ಕ ಮನ್ಗೋರು ನಿಮ್ಮ ಕೈಲಾಗಿ ಸಹಾಯ ಆಗಲಿಲ್ಲ ಅಂದರೆ ನಮ್ಗೆ ಹೇಳಿ ನಾವು ಕರ್ಕೊಂಡ್ಬಿಡ್ತೀವಿ. ಯಾಕೆ ಅಂದರೆ ನಾವು ಮಾಡಬೇಕಾಗಿರೋ ದಾನ ಧರ್ಮ ಇಷ್ಟೇನೆ. ಆದರೆ ಇವತ್ತು ನಾವು ಕರ್ಕೊಬಂದಿಟ್ಕೆನೆ ಯೋಗಿ ಅಣ್ಣರು ಒಳಗಡೆ ಕರೆಸಿ ನಮ್ಮನ್ನೊಂದು ಪರಿಚಯ ಮಾಡಿಸಿ ಇವ್ರಿಗೊಂದು ಜಾಗ ಕೊಡ್ತಾ ಇದ್ದಾರೆ. ಅಂದರೆ ಇವತ್ತು ಹಿಂದೂ ಮುಂದೆ ನೋಡಲ್ರು, ಒಳಕೆ ಸೇರ್ಸಲ್ರು, ಸ್ವಂತದವರು ಅಷ್ಟೇ ಯಾರೇ ಆಗಲಿ. ಆದರೆ ಇವತ್ತೊಂದು ಆಶ್ರಮ ಇದೆ ಅಂದರೆ ನಾವು ನಿಜವಾಗ್ಲೂ ಇದೊಂದು ದೇವರ ಅಂತ ಹೇಳ್ಬೇಕು, ದೇವಸ್ಥಾನ ಅಂತ ಹೇಳ್ಕೊಬೋದು. ಆದರೆ ಯೋಗಿ ಅಣ್ಣರೇ ಇದಕ್ಕೆ ಒಬ್ಬರು ದೇವ್ರಿಗಿಂತ ಪೂಜಾರಪ್ಪರು ಅಂತ. ಇದನ್ನ ದಯವಿಟ್ಟು ಮುಂದಿನ ದಿನದಲ್ಲಿ ಯಾರು ನೋಡ್ತಾ ಇದ್ದೀರೋ ನಿಮ್ಮ ಕೈಲಾದಂಥ ಸಹಾಯನ ಇಂಥ ಅನಾಥರಿಗೆ ಅಂತ ತಿಳ್ಕೊಳ್ಳದೆ ನಮ್ಮಲ್ಲೂ ಒಬ್ರು ಅಂತ ತಂದು ಸಹಾಯ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
Thank you sir, thank you so much sir, thank you, thank you.
ದೇವ್ರು ಒಳ್ಳೆ ಮಾಡಲಿ.
ಸರ್ ಬರೋದಾ ಒಂದು ಕೂಡ.